ಇವತ್ತು ನಾವು ಜ್ಯೋತಿಷ್ಯ ಕ್ಲಾಸ್ ಅಂತಂದರೆ ಜ್ಯೋತಿಷ್ಯವನ್ನು ಅಧ್ಯಯನವನ್ನು ಮಾಡ್ತಾ ಇದ್ದೇವೆ. ನಮ್ಮ ಕ್ಲಾಸ್ಗಳಲ್ಲಿ ನಾನು ಸಾಕಷ್ಟು ಜ್ಯೋತಿಷ್ಯ ವಿಷಯವನ್ನು ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಯಾಕೆ ಅಂತಂದರೆ ನೀವು ಒಂದು ವೇಳೆ ಮಾಸ ಭವಿಷ್ಯವನ್ನು ಕೂಡ ನೀವು ಮೇಲಿಂದ ಮೇಲೆ ನೋಡ್ತಾ ಇದ್ದೀರಾ, ಅಲ್ಲಿ ನಿಮಗೆ ಒಂದಿಷ್ಟು ಕನ್ಫ್ಯೂಷನ್ಗಳಾಗಲಿಕ್ಕೆ ಶುರು ಆಗುತ್ತೆ. ಯಾವ ವಿಷಯವನ್ನು ತಿಳ್ಕೊಳ್ಬೇಕು, ಯಾವ ವಿಷಯವನ್ನು ನಂಬಬೇಕು, ಯಾವುದು ಕರೆಕ್ಟಾಗಿದೆ. ಸೊ ಇದೆಲ್ಲವನ್ನು ನೀವು ಕರೆಕ್ಟಾಗಿ ಡಿಸೈಡ್ ಮಾಡಬೇಕು ಅಂತಂದರೆ ಒಂದಷ್ಟು ಬೇಸಿಕ್ ಆಸ್ಟ್ರಾಲಜಿ ನಾಲೆಜ್ ನಿಮ್ಮ ಹತ್ರ ಇರ್ತಕ್ಕದ್ದು, ಹಾಗಿದ್ದಾಗ ಮಾತ್ರ ಒಳ್ಳೆಯದು. ಸೊ ಇವತ್ತು ನಾನು ಅನೇಕ ವಿಷಯವನ್ನು ತಮ್ಮೊಂದಿಗೆ ಈಗಾಗಲೇ ನಾನು ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಇವತ್ತಿನ ದಿವಸ ನಾವು ತಿಳ್ಕೊಳ್ತೇವೆ ಈ ಕರ್ಕಾಟಕ ರಾಶಿಗೆ ಬರುವಂಥ 3 ನಕ್ಷತ್ರಗಳು ಯಾವುದು, ಆ ನಕ್ಷತ್ರ ನಾಮಗಳು ಅಂತಂದರೆ ಆ ಜನ್ಮಾಕ್ಷರಗಳು ಅಥವಾ ಜನ್ಮ ಹೆಸರು ಅಂತ ಕೂಡ ನಾವು ಕರಿತೇವೆ. ಆ ಅಕ್ಷರಗಳು ಯಾವ್ಯಾವ್ದು ಇರುತ್ತೆ ಇದೆಲ್ಲವನ್ನು ನಾವಿವತ್ತು ತಿಳ್ಕೊಳ್ತೇವೆ. ಇದು ತುಂಬ ನಿಮಗೆ ಅನುಕೂಲಕರವಾಗಿರುತ್ತೆ, ಬೇಸಿಕ್ ಕ್ಲಾಸ್ ಇದು. ಸೊ ತಮಗೆ ಆತ್ಮೀಯವಾದಂಥ ಸ್ವಾಗತ ವೀಕ್ಷಕರೇ. ಒಂದು ವೇಳೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಮಾಸ ಭವಿಷ್ಯ ಅಂದರೆ Datta Chaitanya Foundation ನಲ್ಲಿ ಮಾಸ ಭವಿಷ್ಯವನ್ನು ನೋಡ್ಬೋದು. ಅನೇಕ ಜ್ಯೋತಿಷ್ಯ ಕ್ಲಾಸ್ಗಳನ್ನು ನಾನು ಹೇಳ್ಕೊಡ್ತಾ ಇದ್ದೇನೆ, ಅದನ್ನು ಕೂಡ ಕಂಟಿನ್ಯೂ ಆಗಿ ನೋಡ್ಕೊಳ್ಳಿ, ನಿಮಗೆ ಖಂಡಿತ ಉಪಯೋಗ ಆಗುತ್ತೆ. ಇನ್ನು ಹಿಂದಿನ ವಿಡಿಯೋಗಳಲ್ಲಿ ವಾಸ್ತುವಿಗೆ ಸಂಬಂಧಪಟ್ಟಂಥ ಸಮಗ್ರ ಒಂದು ಎಲ್ಲ ವಿಷಯವನ್ನು ಹೇಳ್ಕೊಟ್ಟಿದ್ದೇನೆ, ಅದನ್ನು ಕೂಡ ನೋಡ್ಕೊಳ್ಳಿ. ಇನ್ನು ಕುಜದೋಷದ ಬಗ್ಗೆ ಮುಖ್ಯವಾಗಿ ಭಾಳ ದೊಡ್ಡ ವಿಷಯ ಇವತ್ತು ನಾಳೆ ಎಲ್ಲ. ಸೊ ಆ ವಿಷಯದಲ್ಲಿ ಕ್ಲಿಯರಾಗಿ ನಾನು ಹೇಳ್ಕೊಟ್ಟಿದ್ದೇನೆ, ಅದನ್ನು ಕೂಡ ನೋಡ್ಕೊಳ್ಳಿ. ಕುಂಭ ವಿವಾಹದ ಮಾಹಿತಿಯನ್ನು ಕೂಡ ತಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ, ಅದು ಕೂಡ ನಿಮಗೆ ಖಂಡಿತವಾಗಿಯೂ ಅನುಕೂಲ ಆಗುತ್ತೆ. ನೋಡಿ, ಇವತ್ತಿನ ದಿವಸ ಈ ಕರ್ಕಾಟಕ ರಾಶಿ ಅಂತಂದಾಗ ಅಲ್ಲಿ 3 ನಕ್ಷತ್ರಗಳು ಬರುತ್ತೆ. ಮೊದಲನೇದಾಗಿ ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿಯಲ್ಲಿ ಬರುತ್ತೆ. ಇದು ನಿಮ್ಮ ಜನ್ಮಾಕ್ಷರದ ಮೇಲೆ ನಿಮ್ಮ ನಕ್ಷತ್ರ ಮತ್ತು ರಾಶಿಯನ್ನು ತಿಳ್ಕೊಳ್ಳಿಕ್ಕೆ ತುಂಬ ಸಹಕಾರಿಯಾಗುತ್ತೆ. ನೋಡಿ, ಪುನರ್ವಸು ನಕ್ಷತ್ರದಲ್ಲಿ ಒಟ್ಟು 4 ಪಾದಗಳಿರುತ್ತೆ. ಇದನ್ನು ಆಲ್ರೆಡಿ ನಾನು ಹೇಳಿದ್ದೀನಿ, ಒಂದು ನಕ್ಷತ್ರಕ್ಕೆ 4 ಪಾದಗಳಿರುತ್ತೆ. ಅದರಲ್ಲಿ ಮೊದಲನೇ 3 ಪಾದ ಮಿಥುನ ರಾಶಿಯಲ್ಲಿ ಇರುತ್ತೆ ಪುನರ್ವಸು ನಕ್ಷತ್ರದ. ಕೊನೆಯ ಪಾದ ಮಾತ್ರ ಕರ್ಕಾಟಕ ರಾಶಿಯಲ್ಲಿ ಬರುತ್ತೆ. ಇದು ಒಂದು ಪಾದ, ಅಂದರೆ ಕೊನೆಯ ನಾಲ್ಕನೇ ಪಾದ. ನಾಲ್ಕನೇ ಪಾದದ ಅಕ್ಷರ ಹಿ ಅಂತ ಹೇಳಿಬಿಟ್ಟು, ಹೀಯಿಂದ ಏನಾದರೂ ನಿಮ್ಮ ಜನ್ಮ ಹೆಸರು ಇತ್ತು ಅಂತಂದರೆ ನೀವು ಪುನರ್ವಸು ನಕ್ಷತ್ರದ ನಾಲ್ಕನೇ ಪಾದ ಕರ್ಕಾಟಕ ರಾಶಿ ಅಂಥೇಳಿ ತಿಳ್ಕೊಳ್ತಕ್ಕದ್ದು. ಓಕೆ, ಅದಾದ ನಂತರ ಪುಷ್ಯ ನಕ್ಷತ್ರ ಅಥವಾ ಪುಷ್ಯಮಿ ಅಂತ ಕೂಡ ನಾವು ಕರಿತೇವೆ. ಅದರ 4 ಪಾದಗಳು ಕರ್ಕಾಟಕ ರಾಶಿಯಲ್ಲಿ ಬರುತ್ತೆ. ಒಂದನೇ ಪಾದ ಹೂ ಅಕ್ಷರದಿಂದ ಗುರುತಿಸಿದರೆ ಹೇ ಅಕ್ಷರದಿಂದ ಎರಡನೇ ಪಾದವನ್ನು ಗುರುತಿಸ್ತೇವೆ. ಮೂರನೇ ಪಾದವನ್ನು ಹೋ ಅಕ್ಷರದಿಂದ ಮತ್ತು ಡಾ ಅಕ್ಷರದಿಂದ ನಾಲ್ಕನೇ ಪಾದವನ್ನು ಹೂ ಹೇ ಹೋಡಾತು ಪುಷ್ಯಭಂ ಅಂತ ಹೇಳಿದ್ದಾರೆ. ಸೊ ಈ 4 ಅಕ್ಷರಗಳು ಪುಷ್ಯಮಿ ನಕ್ಷತ್ರಕ್ಕೆ. ಅದರ ಜೊತೆಗೆ ನೋಡಿ, ಆಶ್ಲೇಷ ನಕ್ಷತ್ರದ 4 ಪಾದಗಳು ಸೇರಿ ಕರ್ಕಾಟಕ ರಾಶಿ ಆಗುತ್ತೆ. ಅದನ್ನು ಡಿ ಮೊದಲನೇ ಪಾದ, ಡೋ do do ಎರಡನೇ ಪಾದ, day D do day ಡೋ ಡೋ ಅನ್ನೋದು ನಾಲ್ಕನೇ ಪಾದದ ಚರಣಾಕ್ಷರ. ಈ ನಾಲ್ಕು ಪಾದಗಳು 8 ಪಾದ ಮತ್ತು 1 ಪಾದ, ನಾಲ್ಕನೇ ಪಾದ 1, ಒಟ್ಟು 9 ಚರಣ ಅಥವಾ ಪಾದಗಳು ಸೇರಿ ಕರ್ಕಾಟಕ ರಾಶಿಯಾಗಿರುತ್ತೆ. ಇನ್ನೂ ಕೂಡ ನಾನು ಮೊದಲಿನ ರಾಶಿಯ 3 ರಾಶಿ ಕೂಡ ವಿಸ್ತಾರವಾಗಿ ಹೇಳಿದ್ದೇನೆ, ಅದನ್ನು ಕೂಡ ನೋಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ.